Hi, hello, ನಮಸ್ಕಾರ. Welcome back to my YouTube channel. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಸೊ ನಾವು ಈ ಸತಿ ಹಬ್ಬ ಮಾಡ್ತಾ ಇಲ್ಲ, ಆದರೆ ಹಬ್ಬದ್ದು ಚೀಟಿ ಹಾಕಿದ್ರಿ, ಪಟಾಕಿ ಚೀಟಿ. ಸೊ ಊರಿಗೋಗಿ ಎರಡು ಮೂರು ದಿನ ಇದ್ದು ರಾತ್ರಿ ಬಂದ್ರಿ ಮನೆಗೆ, ಬೆಂಗಳೂರಿಗೆ. ಸೊ ಇವಾಗ ನೋಡಿ, ಮನೆಯೆಲ್ಲ ತರಕಾರಿಗಳು ಮತ್ತು ರೇಷನ್ ಐಟಮು ಇದೆ ಐತೆ, ಇವೆಲ್ಲ ಎತ್ತಿಡಬೇಕು. ಸೊ ಪಟಾಕಿ ಚೀಟಿಯಲ್ಲಿ ಏನೇನು ಕೊಟ್ಟಿದ್ದಾರೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು. ಏನೇನೆಲ್ಲ ಐಟಮ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ನಿಮ್ಮ ಕಡೆ ಏನೇನು ಕೊಟ್ಟಿದ್ದಾರೆ ಮತ್ತು ನೀವು ಯಾವ ಥರ ಪಟಾಕಿ ಚೀಟಿ ಹಾಕ್ತೀರಾ ಇಲ್ವಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಪ್ರತಿ ವರ್ಷವೂ ಪಟಾಕಿ ಚೀಟಿ ಹಾಕ್ತೀರಿ. ಪಟಾಕಿ ಚೀಟಿಯಲ್ಲಿ ಒಂದು ಪಟಾಕಿ ಬಾಕ್ಸು ಮತ್ತು ಕಜ್ಜಾಯಕ್ಕೆ ಏನೇನು ಬೇಕೋ ಅದು ಐಟಮ್ಗಳು ಎಲ್ಲ ಕೊಡ್ತಾರೆ. ಸೊ ಏನೇನು ಕೊಟ್ಟಿದ್ದಾರೆ ಎಲ್ಲ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಊರಿಂದ ಬಂದ್ನಲ್ವಾ, ಅಮ್ಮ ಬಂದು ತರಕಾರಿ ಎಲ್ಲ ಎತ್ತು ಕಳಿಸಿದ್ದಾರೆ. ಸೊ ಅದು ಕೂಡ ಊರಿಂದ ಏನೇನು ತಂದಿದ್ದೀನಿ ಅದು ಕೂಡ ಶೇರ್ ಮಾಡ್ತೀನಿ. ಸೊ ಕೊನೆಗಂಟ ನೋಡಿ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಮತ್ತೊಂದು ಸರಿ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರ ಮನೆಯಲ್ಲಿ ಈ ವಿಡಿಯೋ ಬರೋ, ನಾನು ಅಪ್ಲೋಡ್ ಮಾಡೋ ಟೈಮ್ಗೆ ದೀಪಾವಳಿ ಹಬ್ಬ ಮುಗ್ದೋಗಿರುತ್ತೆ ಅನ್ಕೊತೀನಿ. ಸೊ ಬನ್ನಿ, ಏನೇನಿದೆ ನೋಡೋಣ.
ಸೊ ಏನೆಲ್ಲ ಸಾಮಗ್ರಿಗಳು ಕೊಟ್ಟಿದ್ದಾರೆ ನೋಡೋಣ ಬನ್ನಿ. ಮೊದಲಿಗೆ ನಾನು ಏನೇನು ಐಟಮ್ ಇದೆ ಅಂತ ತೋರಿಸ್ಬಿಡ್ತೀನಿ. ಆಮೇಲೆ ಎಷ್ಟೆಷ್ಟು ಕೆ ಜಿ ಕೊಟ್ಟಿದ್ದಾರೆ ಮತ್ತು ಅದರ ಹೆಸರು ಎಲ್ಲನೂ ಡೀಟೇಲಾಗಿ ತಿಳಿಸ್ತೀನಿ. ಪ್ರತಿ ತಿಂಗಳು ನಾನು ಐನೂರು ರೂಪಾಯಿ ಕಟ್ಕೊಂಡು ಬಂದೆ. ಆರು ಆರು ತಿಂಗಳು ಅಂತೀನಿ ನೋಡಿ, ಸಾರಿ, ಹನ್ನೆ ಹನ್ನೆರಡು ತಿಂಗಳು, ಒಂದು ವರ್ಷ ಲೆಕ್ಕ ಬೀಳುತ್ತೆ. ಸೊ ಆರು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿಗೆ ಎಷ್ಟು ಸಾಮಾನು ಕೊಟ್ಟಿದ್ದಾರೆ ಅದನ್ನು ಶೇರ್ ಮಾಡ್ತೀನಿ. ಮೊದಲಿಗೆ ಇಲ್ಲಿ ನೋಡಿ, ಮೈದಾ ಹಿಟ್ಟು ಒಂದು ಕೆ ಜಿ ಕೊಟ್ಟಿದ್ದಾರೆ. ಸೊ ಮೈದಾ ಹಿಟ್ಟು ಒಂದು ಕೆ ಜಿ, ಮತ್ತು ಕಡಲೆ ಕೊಟ್ಟಿದ್ದಾರೆ, ಹಪ್ಪಳ ಪ್ಯಾಕೆಟು ಕಡಲೆ ಬಂದು ಒಂದು ಕೆ ಜಿ ಕೊಟ್ಟಿದ್ದಾರೆ. ಸೊ ಆಮೇಲೆ ಕಡಲೆಬೇಳೆ ಕೊಟ್ಟಿದ್ದಾರೆ, ಇದು ಕೂಡ ಒಂದು ಕೆ ಜಿ ಕೊಟ್ಟಿದ್ದಾರೆ. ಕಡಲೆಪಪ್ಪು ಒಂದು ಕೆ ಜಿ ಕೊಟ್ಟಿದ್ದಾರೆ. ಮತ್ತು ಗೋಧಿ ಹಿಟ್ಟು ಗೋಧಿ ಹಿಟ್ಟು ಒಂದು ಕೆ ಜಿ ಪ್ಯಾಕೆಟ್ ಕೊಟ್ಟಿದ್ದಾರೆ. ಸೊ ಸಕ್ಕರೆ ಬಂದು ಐದು ಕೆ ಜಿ ಕೊಟ್ಟಿದ್ದಾರೆ. ಕೆಲವೊಂದು ಐಟಮ್ ಒಂದೊಂದು ಕೆ ಜಿ, ಒಂದು ಮೂರು ನಾಲ್ಕು ಐಟಮ್ ಐದೈದು ಕೆ ಜಿ ಕೊಟ್ಟಿದ್ದಾರೆ. ಕಜ್ಜಾಯ ಮಾಡೋ ಅಕ್ಕಿ, ಕೆಂಪಕ್ಕಿ ಅಂತಾರಲ್ವ, ಇದು ಕೂಡ ಐದು ಕೆ ಜಿ ಕೊಟ್ಟಿದ್ದಾರೆ ಕೆಂಪಕ್ಕಿ. ಸೊ ಕಡಲೆ ಹಿಟ್ಟು ಒಂದು ಕೆ ಜಿ ಕೊಟ್ಟಿದ್ದಾರೆ. ಮತ್ತು ಉದ್ದಿನ ಕಾಳು ಇದು ಒಂದು ಕೆ ಜಿ ಕೊಟ್ಟಿದ್ದಾರೆ. ಮತ್ತು ಅವಲಕ್ಕಿ ಅವಲಕ್ಕಿ ಒಂದು ಕೆ ಜಿ ಪ್ಯಾಕೆಟ್ ಕೊಟ್ಟಿದ್ದಾರೆ.
ಮತ್ತು ಕಡಲೆ ಬೀಜ ಒಂದು ಕೆ ಜಿ ಕೊಟ್ಟಿದ್ದಾರೆ. ಮತ್ತು ಇದು ಕುಚ್ಚಲಕ್ಕಿ ಒಂದು ಕೆ ಜಿ ಕೊಟ್ಟಿದ್ದಾರೆ. ದೋಸೆ, ಅಟ್ಕು ಅದೆಲ್ಲ ಮಾಡ್ತೀರಲ್ವಾ, ದೀಪಾವಳಿ ಹಬ್ಬದ ದಿವಸ ಏನೆಲ್ಲ ಅಡುಗೆ ಮಾಡ್ತೀರಿ ಆ ಐಟಮ್ ಎಲ್ಲ ಕೊಡ್ತಾರೆ. ಎಣ್ಣೆ ಐದು ಪ್ಯಾಕೆಟ್ ಕೊಟ್ಟಿದ್ದಾರೆ. ಹಾಗೆ ಪೂಜೆಗೆ ಅಂತ ಸಾಮಾನು ಕಡ್ಡಿ ಮತ್ತು ದೀಪದ ಎಣ್ಣೆ, ಊದ್ಬತ್ತಿ, ಆಮೇಲೆ ಕರ್ಪೂರ ಅವೆಲ್ಲ ಕೊಟ್ಟಿದ್ದಾರೆ. ಮತ್ತು ದ್ರಾಕ್ಷಿ ಗೋಡಂಬಿ ಪ್ಯಾಕೆಟು ಅವೆಲ್ಲ ಒಂದು ಸ್ವಲ್ಪ ಕೊಟ್ಟಿದ್ದಾರೆ. ಹಾಗೆ ರವೆ ಒಂದು ಕೆ ಜಿ ಪ್ಯಾಕೆಟ್ ಕೊಟ್ಟಿದ್ದಾರೆ. ಹಾಗೆ ಧೂಪ ಪ್ಯಾಕೆಟ್ ಒಂದು ಕೊಟ್ಟಿದ್ದಾರೆ. ದ್ರಾಕ್ಷಿ ಗೋಡಂಬಿನೇ ಕಮ್ಮಿ, ಒಂದು ಚಿಕ್ಕ ಚಿಕ್ಕ ಪ್ಯಾಕೆಟ್ ಕೊಟ್ಟಿದ್ದಾರೆ. ಮತ್ತು ಅರಿಶಿನ, ಕುಂಕುಮ ಕೂಡ ಕೊಟ್ಟಿದ್ದಾರೆ. ಹಾಗೆ ನಾವು ನೋಮೋ ದಾರ ಕೂಡ ಕೊಟ್ಟಿದ್ದಾರೆ. ಹಾಗೆ ಪಚ್ಚೆ ಸಾಮಾನು ನೋಡ್ತಾ ಇದ್ದೀರಲ್ವ, ಇದು ಕೂಡ ಕೊಟ್ಟಿದ್ದಾರೆ. ಎಣ್ಣೆ ಬಂದು ಐದು ಲೀಟ್ರ್ ಕೊಟ್ಟಿರೋದು, ಐದು ಪ್ಯಾಕೆಟ್ ಕೊಟ್ಟಿದ್ದಾರೆ, ಕ್ಯಾನ್ ಏನು ಕೊಟ್ಟಿಲ್ಲ. ಮತ್ತು ಇದು ಎಳ್ಳು ಕಜ್ಜಾಯ ಮಾಡೋದಕ್ಕೆ ಎಳ್ಳು ಕೊಟ್ಟಿದ್ದಾರೆ, ಒಂದು ಐವತ್ತು ಗ್ರಾಮ್ ಇರ್ಬೋದೇನೋ ಪ್ಯಾಕೆಟು. ಮತ್ತು ಎರಡು ದೀಪ ಅಂದರೆ ಮಣ್ಣಿನ ದೀಪ ಕೊಟ್ಟಿದ್ದಾರೆ. ಮತ್ತು ಇದು ಬಂದು ನೋಮ ದಾರ, ದಾರ ಇದೆ ಇದರೊಳಗಡೆ. ಸೊ ಅದೊಂದು ನಾಲ್ಕು ಐದು ಕೊಟ್ಟಿದ್ದಾರೆ ಅಷ್ಟೇ. ಕರ್ಪೂರದ ಪ್ಯಾಕೆಟ್ ಒಂದು, ಮತ್ತು ಗಸಗಸೆ ಪ್ಯಾಕೆಟ್ ಒಂದು ಕೊಟ್ಟಿದ್ದಾರೆ, ಅದು ಐವತ್ತು ಗ್ರಾಮ್ ಇರ್ಬೋದು ಅಷ್ಟೇ. ಅವಾಗೆ ಹೇಳಿದ್ನಲ್ಲ, ದ್ರಾಕ್ಷಿ ಗೋಡಂಬಿ ಎಲ್ಲ ಎರಡೆರಡು ಪ್ಯಾಕೆಟ್ ಚಿಕ್ಕದು ಕೊಟ್ಟಿದ್ದಾರೆ. ಒಂದು ಜಾಮೂನ್ ಪ್ಯಾಕೆಟ್ ಕೊಟ್ಟಿದ್ದಾರೆ. ಬೈ ಒನ್ ಗೆಟ್ ಒನ್ ಇರೋದು, ಆದರೆ ಒಂದೇ ಪ್ಯಾಕೆಟೇ ಕೊಟ್ಟಿರೋದು. ಪೂಜೆ ಸಾಮಾನು ಐಟಮ್ ಎಲ್ಲ ಕೊಟ್ಟಿದ್ದಾರೆ. ಇದು ಅರಿಶಿನ ಮತ್ತು ಒಂದು ಇಪ್ಪತ್ತೈದು ಗ್ರಾಮ್ ಅಷ್ಟು ಶಾವಿಗೆ ಕೊಟ್ಟಿದ್ದಾರೆ. ಮತ್ತು ನೋಡಿ ಬತ್ತಿ ಕೊಟ್ಟಿದ್ದಾರೆ. ಇದು ಸೋನಾ ಮಸೂರಿ ಒಂದು ಐದು ಕೆ ಜಿ ಕೊಟ್ಟಿದ್ದಾರೆ. ಸೊ ಐಟಮಲ್ಲಿ ಬಂದು ರೇಷನ್ ಐಟಮ್ ಬಂದು ಇಷ್ಟ ಆಗಿದೆ. ಹಾಗೆ ರಂಗೋಲಿ ಪುಡಿ ಕೂಡ ಒಂದು ಪ್ಯಾಕೆಟ್ ಕೊಟ್ಟಿದ್ದಾರೆ. ಸೊ ಮತ್ತು ಏಲಕ್ಕಿ ಪ್ಯಾಕೆಟ್ ನೋಡಿ ಇಷ್ಟೇ ಎಷ್ಟು ಕೊಟ್ಟಿದ್ದಾರೆ. ಸೊ ತೊಗರಿಬೇಳೆ ಒಂದು ಕೆ ಜಿ ಕೊಟ್ಟಿದ್ದಾರೆ. ಮತ್ತು ಇನ್ನೇನು ಕೊಟ್ಟಿದ್ದಾರೆ ಅಂದರೆ ಸೋಡಾ, ಒಂದು ಐವತ್ತು ಗ್ರಾಮ್ದಷ್ಟು ಸೋಡಾ ಕೊಟ್ಟಿದ್ದಾರೆ. ಸೊ ಇಷ್ಟೇ ಫ್ರೆಂಡ್ಸ್, ರೇಷನ್ ಐಟಮ್ ಬಂದು ಇಷ್ಟು ಐಟಮ್ ಕೊಟ್ಟಿದ್ದಾರೆ. ನಿಮ್ಮ ಕಡೆ ಎಲ್ಲ ಇನ್ನೂ ಜಾಸ್ತಿ ಐಟಮ್ ಕೊಡ್ತಾರಾ ಏನಂತ ಹೇಳಿ. ಬೆಲ್ಲ ಬಂದು ಐದು ಕೆ ಜಿ ಕೊಟ್ಟಿದ್ದಾರೆ. ಸೊ ಇಷ್ಟು ರೇಷನ್ ಐಟಮ್ ಆಗಿರೋದು. ಇದು ಊರಿಂದ ತಂದಿರುವ ತರಕಾರಿ. ನಮ್ಮ ಊರಿಗೆ ಹೋಗಿದ್ನಲ್ವ, ಹಬ್ಬ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ನಾವು ಅಲ್ಲಿ ಕೂಡ ಅಮ್ಮ ಮನೇಲೂ ಹಬ್ಬ ಇಲ್ಲ, ಇನ್ನು ರಜಾ ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಗೆ ಹೋಗಿ ಅದೇ ರೇಷನ್ ಎತ್ಕೊಂಬರ್ಬೇಕಾಯ್ತು, ಪಟಾಕಿ ಚೀಟಿದು ಹಾಗೆ ಹೋಗಿ ಬಂದಿದ್ದು. ಸೊ ಪಟಾಕಿ ಬಾಕ್ಸ್ ಒಂದು ಒಂದು ಮರ, ನೋಮಕ್ಕೆ ಒಂದು ಮರ ಕೊಟ್ಟಿದ್ದಾರೆ. ಸೊ ಊರಲ್ಲಿ ಏನೇನು ತಂದಿದ್ದೀನಿ ಅಂದರೆ ಪಪಾಯ, ಗಡ್ಡೆಕೋಸು, ಟೊಮೊಟೊ, ಮತ್ತು ಬಾಳೆಹಣ್ಣು, ಸೌತೆಕಾಯಿ. ಮತ್ತು ಇದ್ರ ಜೊತೆಗೆ ಒಂದು ಗಿಫ್ಟ್ ಕೊಟ್ಟಿದ್ದಾರೆ, ಏನಂದರೆ ಅದು ಆಟ್ ಬಾಕ್ಸು. ಇದರಲ್ಲಿ ಮೂರು ಸೆಟ್ ಇದೆ. ಒಂದು ದೊಡ್ಡದು, ಅದಕ್ಕಿಂತ ಒಂದು ಸ್ವಲ್ಪ ಮೀಡಿಯಮ್ ಆಗಿರೋದು, ಅದಕ್ಕಿಂತ ಒಂದು ಸ್ವಲ್ಪ ಚಿಕ್ಕದು. ಮೂರು ಬಾಕ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಮೂರು ಆಟ ಬಾಕ್ಸ್ ಇರೋ ಅನ್ನೋ ಅನ್ನೋದೊಂದು ಗಿಫ್ಟ್ ಕೊಟ್ಟಿದ್ದಾರೆ. ಸೊ ಇಷ್ಟೆಲ್ಲ ಕೊಟ್ಟು ಇದ್ರ ಜೊತೆಗೆ ಒಂದು ಇಪ್ಪತ್ತೈದು ಗ್ರಾಮ್ ಬೆಳ್ಳಿ ಕೊಟ್ಟಿದ್ದಾರೆ. ನಾನು ಬೆಳ್ಳಿ ತೊಗೊಂಬರೋದು ಮರ್ತೇ ಹೋದೆ, ಅಮ್ಮ ಮನೇಲೇ ಇದೆ. ಕಾಮಾಕ್ಷಿ ದೀಪ ಕೊಟ್ಟಿದ್ದಾರೆ. ಸೊ ಹಬ್ಬದ ದಿನ ಎತ್ಕೊಂಬಂದಿದ್ರೆ ಚೆನ್ನಾಗಿರ್ತಾಯಿತ್ತು. ಇವೆಲ್ಲ ತಗೊಳೋ ಅರಿಬಿರಿಯಲ್ಲಿ ಅದನ್ನು ಮರ್ತು ಬಂದ್ಬಿಟ್ಟಿದ್ದೀನಿ. ಅದು ತಂದಿದ್ರೆ ನಿಮ್ಗೆ ತೋರಿಸ್ಬೋದಾಯಿತು ಬೆಳ್ಳಿ ಯಾವ ಥರ ಇದೆ ಅಂತ. ಕಾಮಾಕ್ಷಿ ದೀಪ ಕೊಟ್ಟಿದ್ದಾರೆ ಇಪ್ಪತ್ತೈದು ಗ್ರಾಮು. ಸೊ ಇಷ್ಟ ಆಗಿತ್ತು. ಸೊ ದೀಪಾವಳಿ ಹಬ್ಬದ ದಿವಸ ಮನೆಯಲ್ಲಿ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಸೊ ಅದು ಕೂಡ ಈ ವಿಡಿಯೋದಲ್ಲಿನೇ ಶೇರ್ ಮಾಡ್ಕೊತಾ ಇದ್ದೀನಿ. ಹಬ್ಬ ಇಲ್ದಿರ ಇರೋ ಕಾರಣದಿಂದ ಅಷ್ಟೊಂದು ನಾವೇನು ಜೋರಾಗಿ ಮಾಡಿಲ್ಲ ಮತ್ತು ವಿಡಿಯೋಸ್ ಮಾಡ್ಕೊಂಡಿಲ್ಲ. ಹಾಗಾಗಿ ಒಂದು ಸಣ್ಣ ವಿಡಿಯೋ ಮಾಡ್ಕೊಂಡಿದ್ದೆ ಹಬ್ಬದ ದಿವಸ, ಅದನ್ನು ಶೇರ್ ಮಾಡ್ತಾಯಿದ್ದೀನಿ.
ದೀಪಾವಳಿ ಹಬ್ಬದ ಶುಭಾಶಯಗಳು.
ಹ್ಯಾಪಿ ದಿವಾಲಿ.
ದಿವಾಲಿ ಹಿಂದಿನ ನೀನು ಹ್ಯಾಪಿ ದೀಪಾವಳಿ.
ಹ್ಯಾಪಿ ದೀಪಾವಳಿ.
ದೀಪಾವಳಿ ಹಬ್ಬದ ಶುಭಾಶಯಗಳು.
ದೀಪಾವಳಿ ಹಬ್ಬದ ಶುಭಾಶಯಗಳು.
ಸೊ ನಮ್ಮನೇಲಿ ದೀಪಾವಳಿ ಮುಗೀತು, ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊಂಡಿದ್ದೀರಿ. ನೀವೆಲ್ಲ ಹೇಗೆ ಮಾಡಿದ್ದೀರಾ ಕಮೆಂಟ್ ಸೆಕ್ಷನ್.
ಸೊ ಮತ್ತೊಂದು ಸತಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಇದರೊಂದಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಚಿಕ್ಕದಾಗಿ ವಿಡಿಯೋ ಮಾಡಿರೋದು ಅಷ್ಟೇ. ದೀಪಾವಳಿ ಹಬ್ಬನ ಮಾಡಿಲ್ವಲ್ಲ, ಮತ್ತಿನ್ನೇನು ವಿಡಿಯೋ ಮಾಡಲಿ ಅಂತ ಮಾಡಿಲ್ಲ. ನಾನು ಕೂಡ ತುಂಬ ದಿನಗಳೇ ಆಯಿತು ವಿಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ. ಸೊ ಈ ವಿಡಿಯೋ ಇತ್ತು, ಇದನ್ನು ಅಪ್ಲೋಡ್ ಮಾಡೋಣ ಅಂತೇಳಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.